ಥೂ, ಈ ದೊಡ್ಡಮ್ಮ ಯಾವಾಗ ಮನೆ ಬಿಟ್ಟು ಹೋಗ್ತಾಳೋ ಏನೋ. ಇವಳಿಂದ ನನ್ನ ಮನೆ ಕೆಲಸದೊಳಾಗ್ಬಿಟ್ಟಿದ್ದೀನಿ. ನನಗಂತೂ ಈ ಮನೆ ನೆಮ್ಮದಿನೇ ಇಲ್ಲಪ್ಪ. ಥೂ, ಈ ಪ್ರೇಮ ಅಂತೂ ಜಾಸ್ತಿ ಮೆರಿತಾ ಇದ್ದಾಳೆ, ಅವಳಿಗೆ ಸರಿಯಾಗಿ ಮಾಡ್ತೀನಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ನೆಮ್ಮದಿನೇ ಇಲ್ಲ. ಬೆಳಿಗ್ಗೆಯಿಂದ ಕೆಲಸ ಮಾಡಿ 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 ಸಾಕಾಗೋಗಿದೆ. ಸೊಪ್ಪೆಕ್ರವ ಸೊಪ್ಪು ಸೊಪ್ಪು ಸೊಪ್ಪು. ಇದು ಯಾರಿದು? ಓ, ಕೆಲ್ಸಕ್ಕೆ ಮನೆ ಕೆಲಸದವಳೇನೋ, ಮನೆ ಕೆಲಸದವಳು ಬಂದಿದ್ದಾಳೇನೋ ಮನೆಗೆ. ಅಯ್ಯೋ, ಹೆಂಗೋ ಸಾವಿತ್ರಿಗೆ ಕೆಲಸ ತಪ್ಪು ಹಾಕವತ್ತಾಗೆ. ಏನವ, ಯಾರವಲ್ಲಿ ನಿಂತಿದೆಯಲ್ಲ ಬವಲಿ? ಏನವ ಅದು ಏನವ ಅಷ್ಟೊತ್ತಿಂದ ಕರಿತೇವ್, ನೀ ಮಾತಾಡಕ್ಕೆ ಇಲ್ವಲ್ಲವ ನೀನು? ಏನು ಹೊಸ್ದಾಗಿ ಬಂದಿದ್ಯಾ ಕೆಲ್ಸಕ್ಕೆ, ಮನೆ ಕೆಲ್ಸಕ್ಕೆ? ಏಯ್ ಮುದ್ಕಿ, ನಿಂದೆಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗು. ಏನು ನೀನು ನನ್ನ ಮನೆ ಕೆಲಸದವಳು ಅನ್ನೋದು? ಹಾ, ನೀನು ಸೊಪ್ಪು ಮಾರೋಳು, ಬಾಯ್ ಮುಚ್ಕೊಂಡು ಸೊಪ್ಪು ಮಾರ್ಕೊಂಡು ಹೋಗ್ಬೇಕು. ನಿನ್ಗೇನು ಕೆಲಸ ಇಲ್ಲಿ? ಅಯ್ಯೋ, ಯಾರವ ನೀನು? ನೇತ್ರನಾ? ಹೌದು, ನೇತ್ರನೇ. ಅಯ್ಯೋ, ಗೊತ್ತಾಗ್ನಿಲ್ಲ ಕಣವ, ಗೊತ್ತಾಗ್ನಿಲ್ಲ. ನೀನು ನನ್ನಂಗೆ ಹಳೆ ಸೀರೆ ಉಟ್ಕೊಂಡು ಹಿಂಗೆ ಏನು ಇಲ್ದಂಗೆ ಹಿಂಗೆ ನಿಂತಿದೆಯಲ್ಲ, ಯಾರೋ ಮನೆ ಕೆಲಸದೊಳು ಬಂದಿರ್ಬೇಕೇನೋ ಹೊಸ್ದಾಗಿ ಕೆಲಸಕ್ಕೆ. ಹೆಂಗೋ ನಮ್ಮ ಸಾವಿತ್ರಿಗೋಸಿ ಕೆಲಸ ಕಮ್ಮಿ ಆಯ್ತು ಅಂತ ನಾನು ಅನ್ಕೊಂಡು ಮಾತಾಡ್ಸಕ್ ಬಂದೆ ಕಣವ. ಬೇಜಾರು ಮಾಡ್ಕೊಬೇಡ ಕಣವ, ಬೇಜಾರು ಮಾಡ್ಕೊಬೇಡ. ಅನ್ನೋದೆಲ್ಲ ಅಂದಾಯ್ತಲ್ಲ, ಇನ್ನೇನು ಬೇಜಾರು ಮಾಡ್ಕೊಳ್ಳೋದು? ಥೂ, ನಿಮ್ಮಂಥವ್ರ ಕೆಲೆಲ್ಲ ನಾನು ಕೆಲಸದೊಳು ಅನ್ಸ್ಕೊಳ್ಳೋ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ ನಮ್ಮ ದೊಡ್ಡಮ್ಮ ನನ್ನ. ಅಯ್ಯೋ ಬಿಡವ, ತಪ್ಪಾಯ್ತು ಬಿಡವ, ಗೊತ್ತಾಕಿಲ್ಲ ಕಣವ. ನೀನು ಹೆಂಗಿದ್ದೋಳು ಹಿಂಗಾಗ್ಬಿಟ್ರೆ ನಮ್ಗೆ ಹೆಂಗೆ ಗೊತ್ತಾದವ, ವಯಸ್ಸಾಯ್ತು, ಬೇಜಾರು ಮಾಡ್ಕೊಬೇಡ ಬಿಡವ ತಗೆ. ಏನು ಬೇಜಾರಿಲ್ಲ. ಥೂ. ಓ ಪಾರ್ವತವ್ವ, ಚೆನ್ನಾಗಿದ್ದೀರಾ? ಓ ಪ್ರೇಮ, ಚೆನ್ನಾಗಿದೆಯಾ ಮಗಳೇ? ಎಲ್ಲವ ನಮ್ಮ ಸಾವಿತ್ರಿ ಎಲ್ಲವ ನೋಡೋಣ ಅಂತ ಇಲ್ಲಿ ನಿಂತ್ಕೊಂಡೆ. ಆ ನೇತ್ರನ್ ಕರಿ ಅಂದೆ, ಅದೆಲ್ಲ ಹಂಗೆ ಹೋದ್ಲು ಕಾಣೆ. ಅವಳತ್ರ ಹೇಳಿದ್ರೆ ಕರಿತಾಳ ಅವಳು. ಹ್ಞೂ ಸರಿ, ನಾನು ಕರಿತೀನಿ ರೀ. ಅಲ್ಲ ಕಣಮ್ಮ ಪ್ರೇಮ, ಅದ್ಯಾಕೆ ಅದೇನಾಗಿದೆ ಅವಳಿಗೆ? ಹಳೆ ಸೀರೆ ಉಟ್ಕೊಂಡು ಇಲ್ಲಿ ನಿಂತಿದ್ಲಾ? ನಾನು ಯಾರೋ ಮನೆ ಕೆಲಸದವಳೇನೋ ಹೊಸ್ದಾಗಿ ಬಂದಿರಬೇಕು ಅನ್ಕೊಂಡು, ಏನವ ಮನೆ ಕೆಲಸದವಳ ಹೊಸ್ದಾಗಿ ಮನೆ ಕೆಲ್ಸಕ್ಕೆ ಬಂದಿದ್ಯಾ ಅಂದ್ಬಿಟ್ಟೆ ಕಣ್ಮಗ. ನನಗೇನವ ಗೊತ್ತು ನೇತ್ರ ಅಂತ. ಅಯ್ಯೋ, ಹಾಳು ಕಣ್ ಬೇರೆ ಸರಿ ಕಾಣಲಿಲ್ಲ. ಹಂಗಿದ್ದೋಳು ಹಿಂಗಾಗ್ಬಿಟ್ರೆ ನಾವು ಹೆಂಗವ ಕಂಡಿಡಿಯೋದು ವಯಸ್ಸಾದವರು? ಮನೆ ಕೆಲಸದವಳು ಅಂದ್ಬಿಟ್ರೆ ನೀವು ಸರಿಯಾಗಿ ಅಂದಿದ್ದೀರಾ ಪಾರ್ವತವ, ಸರಿಯಾಗಿ ಅಂದಿದ್ದೀರಾ. ಅವಳಿಗೆ ಹಂಗೆ ಅನ್ಬೇಕು. ಅಯ್ಯೋ, ನೀನ್ ನಗಡ್ತಿದ್ದಿ, ಅವಳು ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊ ಹೋದ್ಲು ಕಣ್ಮಗ. ಅಯ್ಯೋ, ಮಾಡ್ಕೊಂಡು ಹೋದ್ರೆ ಮಾಡ್ಕೊಳ್ಳಿ ಬಿಡಿ ಪಾರ್ವತಮ್ಮ. ಅವಳೇ ಈಗ ಮನೆ ಕೆಲಸದವಳೆ, ಅವಳು ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ. ಅದೆಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ. ಪಾರ್ವತಕ್ಕನ ಕರೆದ್ಬಿಟ್ಟು ಬರ್ತೀನಿ ರೀ, ಕೂತೀರಿ. ಸರಿ ಕಣ್ಮಗ. ಅಯ್ಯೋ, ಪ್ರೇಮ ಹೆಂಗ್ ನಗಡ್ತದ ನೋಡು, ಮನೆ ಕೆಲಸದವಳು ಅಂದಕ್ಕೆ ನೇತ್ರನ. ಪಾರ್ವತವ ಚೆನ್ನಾಗಿದ್ಯಾ ಪಾರ್ವತವ? ಹ್ಞೂ ಕಣ್ಮಗ, ಚೆನ್ನಾಗಿದ್ಯಾ ನೀನು? ಬಾ ಕುತ್ಕೋ ಬಾ. ಏನು ಪಾರ್ವತವ, ಇಷ್ಟು ದಿನ ಬರಲೇ ಇಲ್ಲ? ಎಲ್ಲವ ಮಳೆ ಮಳೆ ಬಿಡ್ನೇ ಇಲ್ವಲ್ಲವ, ಹಿಡ್ಕೊಂಡಿದ್ ಮಳೆನೇ ಬಿಡ್ನಿಲ್ಲ. ಮಳೇಲಿ ನಡ್ಕೊ ಬರೋಕ್ಕಾಕಿಲ್ಲ ಕಣ್ಮಗ. ಸೊಪ್ಪು ಮರಕ್ಕೆ ಏನು ಹುಸಿ ಜೋರು ಮಳೆಯ ಹಿಡಿದಿದ್ದೆ ಬಿಡ್ತಿದ್ದೆ ಇಲ್ವಲ್ಲ, ಅದಕ್ಕೆ ತಗೆ ಬರ್ನಿಲ್ಲ ಕಣವ. ಈಗ ನೆನ್ನೆ ದಿನದಿಂದ ಹುಸಿ ಪರವಾಗಿಲ್ವಲ್ಲ, ಅದಕ್ಕೆ ಬಂದೆ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಹ್ಞೂ ಕಣ್ ಪಾರ್ವತವ, ನನಗೇನು ಚೆನ್ನಾಗಿದ್ದೀನಿ. ಸರಿ ಕಣ್ಮಗ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಮತ್ತೆ ಇದ್ಯಾಕೆ ನೇತ್ರ ಹಳೆ ಸೀರೆ ಉಟ್ಕೊಂಡು ನಿಂತಿದ್ಲಲ್ಲ? ಅಯ್ಯೋ, ನಮ್ಮ ದೊಡ್ಡತ್ತೆ ಬಂದವ್ರೆ ಮತ್ತೆ ಇಲ್ವಾ ಅವ್ರ ಅಕ್ಕ, ಅವರು ನೇತ್ರಂಗೆ ಕೆಲಸ ಕಲ್ತ್ಕೋ ಕೆಲಸ ಮಾಡು ಅಂತ ಹಂಗೆ ಹೇಳವ್ರೆ. ಅದಕ್ಕೆ ಅವಳೇನು ಬೇರೆ ಬಟ್ಟೆ ಕೊಳೆ ಬಟ್ಟೆ ಇಟ್ಕೊಂಡು ಹಳೆ ಬಟ್ಟೆ ಇಟ್ಕೊಂಡು ಕೆಲಸ ಮಾಡಂತಿದ್ದಾರ. ಅವು ಈ ಪ್ರೇಮ ಹಂಗೆ ಮಾಡಿ ಹಳೆ ಸೀರೆ ಉಟ್ಕೊಂಡು ಕೆಲಸ ಮಾಡುವಂತ ಹಂಗೆ ಮಾಡಿ ಕೂರ್ಸವಳೆ ಕನ್ನ ಪಾರ್ವತವ.
ಪ್ರೇಮ ಅವಳೆ ಸರಿಕ ಸುಮ್ಮನಿರು, ಅವಳೆ ಸರಿ ಅನ್ನೈತೆ ನಿನಗೆ. ನೀನೇ ಸರಿ ಕಣ್ ಮಗಳೇ, ನೀನೇ ಸರಿ ಪ್ರೇಮ. ಹ್ಞೂ ಪಾರ್ವತವ, ಸರಿಯಾಗಿ ಮಾಡ್ತಾ ಇದೀನಿ ಅವಳಿಗೆ. ಹೌದಾ, ಹಂಗಿರ್ಬೇಕನವ, ಹಂಗಿರ್ಬೇಕು. ನೀನು ಯಾವಾಗಲೂ ಹಿಂಗೆ ಆಡ್ಕೊಂಡು ಸುಮ್ಮನೆ ಸರಿಗಿಲ್ಲ ಕಂತೆ, ಅವಳೆ ಸರಿ. ನೀನು ಅವಳನ್ನೇ ಹೋಗ್ಬಿಟ್ಟ ಆಯ್ತು ಬಿಡು. ಇನ್ನೇನು ಪಾರ್ವತವ, ಅವ್ವ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಊರಲ್ಲಿ ಎಲ್ಲ ಚೆನ್ನಾಗಿದ್ದಾರಾ? ಉಂಕನ್ ಮಗ, ನಿಮ್ಮವ್ವ ಬೆಳಿಗ್ಗೆ ಹೋಗಿದ್ನಾ, ನಮ್ಮ ಅಮ್ಮ ಮತ್ತೆ ಕಾಫಿ ಮಾಡ್ಕೊಟ್ಟಿದ್ಲು, ಕುಡ್ದೆ. ಕೇಳ್ತಾ ಇದ್ಲು ಸಾವಿತ್ರಿ ಮನೆಗೆ ಹೋಗ್ಬಿಟ್ಟು ಬಾ ಮಾತಾಡ್ಸ್ಕೊಂಡು ಅಂತ. ಸೊಪ್ಪು ಮಾರಕ್ಕೆ ಹೋದ್ರೆ ಅಂದ್ಕೊಂಡು ಅದಕ್ಕೆ ಹೆಂಗಿದ್ರು ಸೊಪ್ಪು ತಕ ಬಂದಿದ್ನಲ್ಲ, ಮಾತಾಡ್ಸ್ಕೊ ಹೋಗೋಣ ಅಂತ ಬಂದೆ ಕಣವ. ಮಾವ ತಕ ಬಂದೈತಾ? ಮಾವ ತಕ ಬಂದೈತಾ? ಇಲ್ಲೇ ಆಯ್ತಾ? ಉಂಕನವ, ಅವ್ವನು ಅಪ್ಪನೂ ಹೋಗಿ ಕರ್ಕೊ ಬಂದ್ಬಿಟ್ಟವ್ರೆ, ಇಲ್ಲೇ ಅವರೇ ಈಗ. ಇಲ್ಲೇ ಇರಿ ಅಂತ ಕರ್ಕೊ ಬಂದವ್ರೆ. ಕುಮಾರನುವೇ ನಾಳೆಗೆ ಸ್ಕೂಲಿಗೆ ಸೇರ್ಸಾರೇನೋ ಇಲ್ಲೇ. ಯಾಕೆ ಪರ್ವತವ, ಏನಾಯ್ತು? ಯಾಕೆ ಇಲ್ಲಿಗೆ ಬಂದ್ಬಿಟ್ಟವ್ರೆ? ಏನು ಬಾವ ಹುಷಾರಾಗೈತಿ ತಾನೆ? ಏನು ಹೇಳದವ, ಏನು ಹೇಳಿ, ಹುಷಾರ್ ತಪ್ಪಿಟ್ಟು ಅಪ್ಪರ ಸೀರಿಯಸ್ ಆಗ್ಬಿಟ್ಟಿತ್ತಂತೆ ಕಣ್ಮಗ. ಮೊನ್ನೆ ದಿನ ಸೀರಿಯಸ್ ಆಗ್ಬಿಟ್ಟು ಆಸ್ಪತ್ರೆ ಕರ್ಕೊಂಡೋಗಿ ಬದುಕಕ್ಕಿಲ್ಲ ಅಂತ ಹೇಳ್ಬಿಟ್ಟಿದ್ರಂತೆ. ಆಮೇಲೆ ಮಮತಾ ಇವಳು ನಿಮ್ಮ ಅವ್ವ ಬೇರೆ ಕೆಟ್ಟ ಕನಸು ಕೆಟ್ಟ ಕನಸು ಅಂತ ಯೋಚನೆ ಮಾಡ್ಕೊಂಡು ಫೋನ್ ಮಾಡೋಳೆ. ಆಗ ಮಮತಾ ಹೇಳಿದ್ಲಂತೆ, ಹಿಂಗೆ ಆಸ್ಪತ್ರೆ ಕರ್ಕೊ ಬಂದೀವಿ, ಹುಷಾರಿಲ್ಲ ಜಾಸ್ತಿ ಅಂತ. ಆಮೇಲೆ ಈಗ ಆಸ್ಪತ್ರೆಗೆ ಬಂದಮೇಲೆ ಹೊಸಿ ಪರವಾಗಿಲ್ವಂತೆ. ಆಮೇಲೆ ನಿಮ್ಮವನು ನಿಮ್ಮ ಅಪ್ಪನವೇ ಬೇಡ ಅಲ್ಲಿರೋದು, ಹ್ಞೂ ಅಲ್ಲಿರೋದು ನನ್ನ ಮಗಳು ಕಷ್ಟಪಡೋದು ನಂಗೆ ನೋಡೋಕ್ಕಾಗಿಲ್ಲ, ಯಾವ ಗಳಿಗೆ ಏನೋ ಅದೋ ಏನೋ ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಬಂದ್ಬಿಟ್ಟವ್ರು ಕಣವ. ನಿಮ್ಮ ಭಾವನೂ ಇಲ್ಲೇ ಅದೇ. ಅಯ್ಯೋ ಏನಾಯ್ತು ಪಾರ್ವತವ್ವ ಭಾವಂಗೆ? ಹುಷಾರೇ ಆಗ್ನಿಲ್ವಲ್ಲ, ಮೂರ್ನಾಲ್ಕು ವರ್ಷ ಆಯ್ತೇನೋ. ನಮ್ಮ ಅಕ್ಕ ಆವತ್ತಿಂದ ಇವತ್ತವರೆಗೂ ಅಷ್ಟೇ ಕಷ್ಟಪಡ್ತಾವಳಲ್ಲ, ಹೊಟ್ಟೆ ಉರಿತದೆ ಕಣ್ ಪಾರ್ವತವ್ವ, ಹೊಟ್ಟೆ ಉರಿತದೆ ಅವಳು ನೆನ್ಸ್ಕೊಂಡ್ರೆ. ಈಗ ಏನು ಮಾಡೋದು ಪಾರ್ವತವ್ವ? ಬೋಸಿ ಡಾಕ್ಟ್ರ್ ಹತ್ರ ತೋರಿಸಿಲ್ಲ ಅವಳುವೆ. ಹಿಂಗೆ ಆದ್ರೆ ಏನು ಕತೆ, ಏನು ಹೆದರಿಕೆ ಆಯ್ತದಲ್ಲ ಕಣಮ್ಮ, ಹೆದರ್ಕಾಯ್ತದೆ. ಅದಕ್ಕೆ ಅಲ್ವಾ ಕರ್ಕೊ ಬಂದ್ಬಿಟ್ರದು ಇಲ್ಲಿಗೆ. ಆ ಮತ್ತೆ ಇಲ್ಲೇ ನಿಮ್ಮ ಊರಲ್ಲೊಬ್ರು ನಾಟಿ ಔಷಧಿ ಕೊಡ್ತಾರಂತಲ್ವಾ, ನಿಮ್ಮ ಮಾವಂಗೆ ಗೊತ್ತೇನೋ ಕಣ್ಮಗ, ಅವ್ರನ್ನೇ ಮಾತಾಡ್ಸ್ಕೊಂಡು ನಾಟಿ ಔಷಧಿ ಚೆನ್ನಾಗಿ ಕೊಡ್ತಾರಂತೆ. ಎಂಥ ಕಾಯಿಲೆ ಇದ್ರೂ ಎಂಥ ಕಾಯಿಲೆ ಇದ್ರೂ ವಾಸಿ ಆಯ್ತದಂತೆ ಕಣ್ಮಗ. ಅದಕ್ಕೆ ಕೇಳ್ಕೊಂಡು ಹೋಗೋಣ ಹಂಗೆ ಸೊಪ್ಪು ಮಾರ್ಕೊಂಡಂತ ಬಂದೆ. ಅವರೆಲ್ಲ ಬಾಗಿಲನ್ನೇ ತೆಗ್ದಿಲ್ಲ ಕಣವ, ಅದೆಲ್ಲ ಬೇರೆ ಊರಿಗೆ ಔಷಧಿ ಕೊಡಕ್ಕೆ ಹೋಗ್ಬಿಟ್ಟಿದಾರಂತೆ. ಏನು ಮಾಡೋದು? ಅದಕ್ಕೆ ನಿಮ್ಮ ಭಾವು ನಿಮ್ಮ ಮಾವಂಗೆ ಏನಾರ ಗೊತ್ತಿದ್ರೆ, ನಿಮ್ಮ ಗಂಡಂಗೋ ನಿಮ್ಮ ಮಾವಂಗೋ ಗೊತ್ತಿದ್ರೆ ಒಂಚೂರು ಕೇಳಿ ವಿಚಾರಿಸಿ ಮಗ. ಅಲ್ಲಿಗೆ ಬಂದಾರ ಮನೆ ತಕ್ಕ ಏನಾರು ಕೇಳಿ ನೋಡಿಯಾ? ನಮ್ಮ ಮಾವ ಇಲ್ಲ ಕಣ್ ಬರೋದವ, ನಮ್ಮ ಮಾವ ಇಲ್ಲ. ನನ್ನ ಮನೆಯವ್ರನ್ನೇ ಕೇಳ್ತೀನಿ ಇರೋ, ಅವ್ರಿಗೂ ಗೊತ್ತಿರ್ತದೆ ಹಂಗಾರೆ. ಕೇಳ್ತೀನಿ, ಏನಾರೇ ಔಷಧಿ ಕೊಡ್ಬೋದು ಅಂದರೆ ಅಲ್ಲಿಗೆ ಕರ್ಕೊಬತ್ತೀನಿ ನಾನೇ ಬೇಕಾರೆ. ಅಷ್ಟು ಮಾಡು ಮಗಳೇ, ಅಷ್ಟು ಮಾಡು. ಅಲ್ಲೇ ತುಂಬ ಒಳ್ಳೆಯವರಂತೆ ಕಣ್ಮಗ, ಎಂಥ ಕಾಯಿಲೆಗೆ ಔಷಧಿ ಕೊಟ್ರಂತೆ, ಎಲ್ಲೆಲ್ಲಿಂದಲೂ ಬಂದಾರಂತೆ. ನಾವಿಲ್ಲೇ ಇದ್ಕೊಂಡು ಯಾಕವ ಸುಮ್ಮನೆ ಯೋಚನೆ ಮಾಡೋದು? ಅದಕ್ಕೆ ಅತೆಗೆ ನೋಡೋಣ ಇದೊಂದು ಸತಿ ಇದು ಇದೊಂದು ಪ್ರಯತ್ನ ಮಾಡೋಣ ಅಂತ ಕಣ್ಮಗ. ಹಾಂ ನೋಡು, ನಿನ್ನ ಗಂಡಂಗೆ ಏನಾರು ಗೊತ್ತಿದ್ರೆ ಒಂಚೂರು ಕೇಳ್ಬಿಟ್ಟು ಇಲ್ಲೇ ಊರಲ್ಲಿ ನಿಮ್ಮ ಊರಲ್ಲೇ ಅವರೇ ಕರ್ಕೊ ಬಂದ್ಬಿಡು ಮಗಳೇ. ಚೆನ್ನಾಗಿ ಔಷಧಿ ಕೊಡ್ತಾರೆ ಅನ್ನೋದಾದ್ರೆ ಕರ್ಕೊ ಬರಕೈತೆ ಬಿಡು ಬರೋತವ. ಹೆಂಗೋ ಇದನ್ನು ಹಸಿ ಒಂದ್ಸತಿ ನೋಡಕೈತದೆ, ಹೆಂಗೋ ವಾಸಿ ಆದ್ರೆ ನಮ್ಮ ಭಾವಂಗೆ ಅದೇ ಸಾಕಲ್ವಾ? ನೋಡಕೈತೆ ಬಿಡು. ನನ್ನ ಗಂಡನ ಕೇಳ್ತೀನಿ, ಅವ್ರು ಏನಾರು ಗೊತ್ತು ಚೆನ್ನಾಗಿ ಔಷಧಿ ಕೊಡ್ತಾರೆ ಅನ್ನೋದಾದ್ರೆ ಕರ್ಕೊ ಬಂದ್ಬಿಡ್ತೀವಿ. ನಾನು ಬರೋಕ್ಕಾದದು ಇಲ್ವೋ ನಂಗೆ ಗೊತ್ತಿಲ್ಲ, ನಮ್ಮ ದೊಡ್ಡತ್ತೆ ಬೇರೆ ಇಲ್ಲಿ ಅವರೇ ಕಳಿಸ್ತದ್ರೋ ಇಲ್ವೋ. ಅವ್ರನ್ನಂತೂ ಕಳಿಸ್ತೀನಿ ಕಣ್ ಪರ್ವತವ. ಅವ್ರನ್ನ ಹೆಂಗಾರೆ ಮಾಡಿ ಔಷಧಿ ಅವ್ರನ್ನ ಕೊಡೋರ್ನ ಕರ್ಕೊಂಡು ಬರೋಕೆ ಹೇಳ್ತೀನಿ. ಔಷಧಿ ಕೊಡಿಸಿ, ಔಷಧಿನಾರೇ ಕೊಡಿಸಿ, ನಮ್ಮ ಭಾವ ಹುಷಾರಾಗ್ಲಿ. ಏನು ಮಾಡಿವ ಏನು ಮಾಡಿ, ಏನೋ ಇಷ್ಟ ಅಪ್ಪ ಆಗ್ಬಿಟ್ಟದ ಕಣ್ಮಗ. ಏನು ಸಣ್ಣ ವಯಸ್ಸಲ್ವವ, ಸಣ್ಣ ವಯಸ್ಸು, ಏನು ವಯಸ್ಸಾಗಿದ್ದದ. ನಿಮ್ಮ ಅಪ್ಪನೇ ಎಷ್ಟು ಚೆನ್ನಾಗಿ ಅನ್ಕಂಡ್ ಮಗ, ಹಂಗೆ ಆಗ್ಬಿಟ್ಟದೆ ನಿಮ್ಮ ಬಾವ. ಅಯ್ಯೋ ನೋಡಿದ್ರೆ ಹೊಟ್ಟೆಲ್ಲ ಉರಿತದೆ ಕಣ, ಹೊಟ್ಟೆಲ್ಲ ಉರಿತದೆ. ಅಯ್ಯೋ ಆ ಮಮತಾ ಇಲ್ಲಾರೆ ನೆಮ್ಮದಿಯಾಗಿರ್ಲಿ ಕಣವ, ಇಲ್ಲಾರೆ ನೆಮ್ಮದಿಯಾಗಿರ್ಲಿ. ಅದಕ್ಕೆ ಜೀವಮಾನ ಪೂರ್ತ ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲವ. ಏನು ಮಾಡೋದು ಪರ್ವತವ, ಏನು ಮಾಡೋದು? ನಮ್ಮ ಅಕ್ಕನ ಹಣೆಯಲ್ಲಿ ಬರ್ದಂಗೆ ಆಯ್ತದೆ ಬಿಡು, ಇನ್ನೇನು ಮಾಡಿ. ನಮ್ಮ ಅತ್ತೆ ಮಗನ್ನೇ ಮದುವೆ ಮಾಡ್ಕೊಡಿ ಅಂತ ನಮ್ಮ ಅಪ್ಪ ಅಲ್ಲಿಗೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿತ್ತಿಲ್ವಾ? ನಮ್ಮ ರಾಜೇಶ್ ಅಣ್ಣನೇ ಚೆನ್ನಾಗಿತ್ತಿಲ್ವ ನಮ್ಮ ಅತ್ತೆ ಮಗ? ಅವನಾರೆ ಮದುವೆ ಆಗಿದ್ರೆ ನಮ್ಮ ಅಕ್ಕ ಚೆನ್ನಾಗಿರೋಳು ಏನೋ. ನಮ್ಮ ಅತ್ತೆ ದುರಾಸೆಗೆ ನಮ್ಮ ಅಪ್ಪನ ಜೊತೆ ಜಗಳ ಮಾಡ್ಕೊಂಡು ಬಡವ್ರ ಮನೆ ಹೆಣ್ಣನ್ನ ತರಕ್ಕಿಲ್ಲ ನಾನು, ಶ್ರೀಮಂತ ಮನೆ ಮಕ್ಕಳು ಮದುವೆ ಮಾಡ್ಕೋತೀನಿ, ನನ್ನ ಮಗನಿಗೆ ನಿನ್ನ ಹೆಣ್ಣು ಬೇಡ ಅಂದ್ಬಿಟ್ಟು ನಮ್ಮ ಅಪ್ಪ ಅರ್ಜೆಂಟ್ ಅರ್ಜೆಂಟಿಗೆ ಇವ್ರಿಗೆ ಮದುವೆ ಮಾಡ್ಬಿಡ್ತು. ನಮ್ಮ ಅಕ್ಕ ಜೀವನನೇ ಹಾಳಾಗೋಯ್ತು. ಯೋಚನೆ ಮಾಡಿದ್ರೆ ಬೇಜಾರಾಯ್ತದೆ ಕಣ್ ಪರ್ವತವ. ಸುಮ್ಮನಿರವ, ಏನು ಮಾಡಿ ಸುಮ್ಮನಿರು. ಯಾರ ಹಣೆಯಲ್ಲಿ ಯಾರನ್ನ ಬರ್ತಿದ್ರು ಖಂಡಿತಾರ ಹೇಳು? ಏನು ಮಾಡೋಕ್ಕಾಗಿಲ್ಲ. ಆ ರಾಜೇಶ ಮಾತ್ರ ಒಳ್ಳೆ ಹುಡುಗ, ನಮ್ಮ ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರೋಳು ಏನೋ, ಯಾರು ಗೊತ್ತವ, ಯಾರು ಯಾರು ಅಂತ ದೇವರೇ ಬರ್ದಿರ್ತಾನೆ. ಏನು ಮಾಡೋಕ್ಕಾಗಿಲ್ಲ. ನೀನು ನಿಮ್ಮ ಮನೆಗೆ ಬಂದು ಸೇರ್ತೀನಿ ಅಂತ ಗೊತ್ತಿತ್ತ ನಿನಗೆ ಹೇಳು? ಹಂಗೆ ಕಣ್ಮಗ ಹಂಗೆ, ನೀನೇನು ಯೋಚನೆ ಮಾಡಬೇಡ. ಕೇಳಿ ನೋಡು ಮಗ, ಕೇಳಿ ನೋಡಿಯಾ ಅಂಕಂದ್ಬಿಡು ಪರ್ವತವ, ವಿಚಾರಿಸ್ತೀನಿ. ವಿಚಾರಿಸ್ಬಿಟ್ಟು ಕೊಡ್ತಾರೆ ಅಂದರೆ ಕಳಿಸ್ಕೊಡ್ತೀನಿ ಬಿಡು. ಸರಿ ಕಣವ, ಸೊಪ್ಪು ಗಿಪ್ಪು ಬೇಕಾ ಏನೋ? ಹ್ಞೂ ಕಣ್ ಪಾರ್ವತವ, ಸೊಪ್ಪು ಸೊಪ್ಪೇ ಬೇಕಾಗಿರೋದೀಗ. ನಮ್ಮ ದೊಡ್ಡತ್ತೆ ಬಂದವರಲ್ಲ, ಅವ್ರು ಬರೀ ಸೊಪ್ಪು ಕಾಳು ಉಪ್ಪು ಸಾರೇ ಮಾಡಬೇಕು, ಜಾಸ್ತಿ ಅವ್ರಿಗೆ ಸೊಪ್ಪು ಕೊಡು. ಒಂದು ನಾಲ್ಕಲ್ಲ ಒಂದು ಹತ್ತು ಕಂತನೇ ಕೊಡು, ಎಲ್ಲರಿಗೂ ಆಗಂಗೆ ಚೆನ್ನಾಗಿ ಮಾಡ್ತೀನಿ. ಸರಿ ತಗೋ ತಗೋ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನಿಸ್ತು ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.